ಸಿಎಂ ಡಿಸಿಎಂ ದೆಹಲಿಯಲ್ಲಿರುವಾಗಲೇ ಇತ್ತ ಪರಮೇಶ್ವರ್ ದಲಿತ ಸಚಿವರು ಶಾಸಕರ ಜೊತೆ ಸಭೆಯನ್ನ ಮಾಡಿದ್ದಾರೆ. ಸೆಪ್ಟೆಂಬರ್ನಲ್ಲಿ ದೊಡ್ಡ ಕ್ರಾಂತಿಯೇ ಆಗಲಿದೆ ಅಂತ ರಾಜಣ್ಣ ಬಾಂಬ್ ಸಿಡಿಸಿದ್ರು. ಇದರ ಬೆನ್ನಲ್ಲೇ ದಲಿತ ಸಿಎಂ ಕೂಗು ಕೇಳಿ ಕೂಡ ಬಂತು. ಸೊ ಇಂತಹ ಹೊತ್ತಲ್ಲೇ ದಲಿತ ಶಾಸಕರ ಸಭೆ ಕರೆದಿರೋದು ಹಲವು ಕುತೂಹಲಗಳಿಗೆ ಕಾರಣ ಆಗಿದೆ. ಒಳ ಮೀಸಲಾತಿಯ ಚರ್ಚೆ ಹೆಸರಿನಲ್ಲಿ ಸಭೆ ಕರೆದಿದ್ರೂ ಕೂಡ ಒಳಗೆ ನಡೆದಿರುವಂಥ ಚರ್ಚೆಯೇ ಬೇರೆ, ಏನು ಅನ್ನುವಂಥ ಸಹಜವಾಗಿ ಕುತೂಹಲ ಇದೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ದಲಿತ ಸಚಿವರು ಶಾಸಕರ ಜೊತೆ ಹೋಂಮಿನಿಸ್ಟರ್ ಸಭೆ. ಸಮುದಾಯದ ಸಚಿವರು ಶಾಸಕರು ಸಭೆಯಲ್ಲಿ ಭಾಗಿ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆಶಿ ದೆಹಲಿಯಲ್ಲಿದ್ದಾರೆ. ಅವರು ಅಲ್ಲಿರುವಾಗಲೇ ಇತ್ತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಸಮುದಾಯದ ಸಚಿವರು ಶಾಸಕರ ಸಭೆ ನಡೆಸಿದ್ದಾರೆ. ಸದಾಶಿವನಗರದ ಸರ್ಕಾರಿ ನಿವಾಸದಲ್ಲಿ ನಡೆದ ಸಭೆಯಲ್ಲಿ ಒಳ ಮೀಸಲಾತಿ ಕುರಿತಂತೆ ಚರ್ಚಿಸಿದ್ದಾರೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗ ಪೂರ್ಣ ವರದಿಯನ್ನ ಸದ್ಯದಲ್ಲೇ ಸರ್ಕಾರಕ್ಕೆ ಸಲ್ಲಿಸಲಿದ್ದು, ಇದರ ಸಾಧಕ ಬಾಧಕಗಳ ಹಾಗೂ ಮುಂದೆ ಸಮುದಾಯದಲ್ಲಿ ಆಗಬಹುದಾದ ಗೊಂದಲಗಳ ನಿವಾರಣೆ ಕುರಿತು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಇನ್ನು ಸಮುದಾಯದ ಅಂಕಿ ಸಂಖ್ಯೆಯಲ್ಲಿ ವ್ಯತ್ಯಾಸ ಆಗಿದ್ದೇ ಆದ್ರೆ ಆಯಾ ಸಮುದಾಯಗಳ ಸಚಿವರು, ಶಾಸಕರು ಸ್ಥಳೀಯ ಮಟ್ಟದಲ್ಲಿ ಗೊಂದಲ ನಿವಾರಿಸುವ ಬಗ್ಗೆ ಸೂಚಿಸಲಾಯಿತು.
ಇವತ್ತು ನೀವೆಲ್ಲ ನಿರೀಕ್ಷೆ ಮಾಡಿದಾಗೆ ಪರಿಶಿಷ್ಟ ಜಾತಿಗೆ ಸೇರಿದಂಥ ಶಾಸಕರು, ಮಂತ್ರಿಗಳ ಸಭೆಯನ್ನು ನಾವೆಲ್ಲ ಸಭೆಯಲ್ಲಿ ಸೇರಿದ್ವು. ನಾವು ವಿವಿಧ ಸಮುದಾಯಗಳೇನಿದ್ದಾವೆ ವಿದಿನ್ the ಪರಿಶಿಷ್ಟ ಜಾತಿ ಒಳಗಡೆ ಇರ್ತಕ್ಕಂಥ ಸಮುದಾಯಗಳು, ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕು, ಏನು ಯಾವುದೇ ಸಂಘರ್ಷ ಆಗಬಾರ್ದು ಮತ್ತು ಏನೇ ವ್ಯತ್ಯಾಸಗಳು ಬಂದರೂ ಅದನ್ನು ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ತೀರ್ಮಾನಕ್ಕೆ ಬರಬೇಕು. ಇಲ್ಲದೆ ಹೋದರೆ ಮತ್ತೆ ಇದು ಮುಂದೆ ಹೋಗುತ್ತೆ, ಮತ್ತೆ ಒಳ ಮೀಸಲಾತಿಯ ಸಮಸ್ಯೆ ಇನ್ನೂ ಒಂದಷ್ಟು ವರ್ಷಗಳು ಹೋಗುತ್ತೆ ಅಂತೇಳಿ, ಅದು ಹೋಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾವೆಲ್ಲ ಒಟ್ಟಾಗಿ ಹೋಗಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡಿದ್ದೇವೆ.
ಕೇವಲ ಒಳ ಮೀಸಲಾತಿ ಬಗ್ಗೆ ಮಾತ್ರ ಚರ್ಚೆ ಆಯ್ತೆ? ದಲಿತ ಸಿಎಂ ಕೂಗಿನ ಬಗ್ಗೆ ಎಲ್ಲರನ್ನೂ ಒಗ್ಗೂಡಿಸುವ ಪ್ಲಾನೆ? ಇಂತಹದೊಂದು ಅನುಮಾನ ಇದೀಗ ಶುರುವಾಗಿದೆ. ಯಾಕಂದ್ರೆ ಇವತ್ತಿನ ದಲಿತ ಸಚಿವರು ಶಾಸಕರ ಸಭೆಯಲ್ಲಿ ಕೇವಲ ಒಳ ಮೀಸಲಾತಿಯ ಬಗ್ಗೆ ಮಾತ್ರವೇ ಚರ್ಚೆಯಾಗಿಲ್ಲ ಅನ್ನೋದು ಸತ್ಯ. ಪ್ರಸ್ತುತ ಸಿಎಂ ಕುರ್ಚಿ ಬದಲಾವಣೆಯ ಚರ್ಚೆ ಜೋರಾಗಿರುವ ಸಂದರ್ಭದಲ್ಲೇ ಪರಮೇಶ್ವರ್ ಕೂಡ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಾರೆ.
ಅವರಿಗೆ ಸಚಿವರಾದ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಕೆಎನ್ ರಾಜಣ್ಣ ಸೇರಿ ಹಲವರು ಬೆಂಬಲಿಸಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ದಲಿತ ಸಮುದಾಯವೇ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಹೊಂದಿರೋದು ಎಂದು ಕಾಂತರಾಜು ವರದಿ ಸೋರಿಕೆಯಾಗಿದೆ. ಇದನ್ನ ಮುಂದಿಟ್ಟುಕೊಂಡೇ ಸಿಎಂ ಕುರ್ಚಿಯ ಮೇಲೆ ದಲಿತ ನಾಯಕರು ಕಣ್ಣಿಟ್ಟಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಪರಮೇಶ್ವರ್ ಹೆಸರುಗಳು ಮುಂಚೂಣಿಯಲ್ಲಿವೆ. ಹೀಗಾಗಿಯೇ ದಲಿತ ಸಚಿವರು, ಶಾಸಕರನ್ನ ಒಟ್ಟುಗೂಡಿಸುವ ಪ್ರಯತ್ನಕ್ಕೆ ಪರಮೇಶ್ವರ್ ಕೈ ಹಾಕಿದ್ದಾರೆ. ಹೀಗಾಗಿ ಇಂದು ಪರಮೇಶ್ವರ್ ತಮ್ಮ ಸರ್ಕಾರಿ ನಿವಾಸದಲ್ಲಿ ಸಭೆ ನಡೆಸಿದ್ದಾರೆ.
ನಮ್ಮ ಹಿರಿಯ ಸಚಿವರಾದಂಥ ಗೃಹ ಮಂತ್ರಿಗಳು ನಮ್ಮ ಎಲ್ಲ ಎಸ್ ಸಿ ಸಮುದಾಯಕ್ಕೆ ಸೇರಿದಂಥ ಮಂತ್ರಿಗಳು, ಶಾಸಕರು ಮತ್ತು ಎಮ್ ಎಲ್ ಸಿ ಅವ್ರನ್ನ ಎಮ್ ಎಲ್ ಸಿ ಅವ್ರನ್ನ ಗಳನ್ನ ಸಭೆಗೆ ಕರೆದ್ರು. ಒಂದು ಅಜೆಂಡಾ ಇವತ್ತೊಂದು ಅಂದರೆ ಒಳ ಮೀಸಲಾತಿ, ಎಸ್ ಸಿಗಳ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಒನ್ಲಿ ಒನ್ ಅಜೆಂಡಾ.
ದಲಿತರ ಸಭೆಗೆ ಆಗಮಿಸಿದ ಶಾಸಕ ಹ್ಯಾರಿಸ್ ಹತ್ತು ನಿಮಿಷ ಇದ್ದು ಅಲ್ಲಿಂದ ತೆರಳಿದ ಕೈ ಶಾಸಕ. ಇನ್ನು ಪರಮೇಶ್ವರ್ ನೇತೃತ್ವದಲ್ಲಿ ನಡೆದ ಸಭೆಯ ವೇಳೆ ಶಾಂತಿನಗರ ಶಾಸಕ ಎನ್ ಎ ಹ್ಯಾರಿಸ್ ಭೇಟಿ ನೀಡಿದ್ರು. ದಲಿತರ ಸಭೆಗೂ ಹ್ಯಾರಿಸ್ಗೂ ಯಾವ ಸಂಬಂಧ ಅನ್ನೋ ಪ್ರಶ್ನೆ ಎದುರಾಯಿತು. ಯಾಕಂದ್ರೆ ಹೇಳಿ ಕೇಳಿ ಹ್ಯಾರಿಸ್ ಡಿಸಿಎಂ ಡಿಕೆಶಿ ಆಪ್ತ ಬಣದಲ್ಲಿ ಗುರುತಿಸಿಕೊಂಡವರು. ಹೀಗಾಗಿಯೇ ಯಾರೆಲ್ಲ ಸೇರಿದ್ದಾರೆ, ಏನೆಲ್ಲ ಚರ್ಚೆಯಾಗಬಹುದು ಅನ್ನೋ ಕಾರಣಕ್ಕೆ ಅವರನ್ನ ಕಳುಹಿಸಿದ್ರ ಅನ್ನೋ ಒಂದು ಅನುಮಾನಗಳು ಅಲ್ಲಿದ್ದವರಲ್ಲಿ ಶುರುವಾಗಿದೆ. ಆದ್ರೆ ಬಂದ ಹತ್ತೇ ನಿಮಿಷದಲ್ಲೇ ಹ್ಯಾರಿಸ್ ಅಲ್ಲಿಂದ ಹೊರಟು ಹೋದ್ರು.
ನಮ್ಮ ಒಟ್ಟಭಿಪ್ರಾಯ, ಗೃಹ ಸಚಿವರು ಹೇಳಿದಾಗೆ ಜನಸಂಖ್ಯೆ ಕಡಿಮೆ ಇರೋ ಸಮುದಾಯಗಳು ಕೂಡ ನ್ಯಾಯ ಕೊಡಬೇಕು. ನೂರೊಂದು ಜಾತಿ ಕೂಡ ನಾವು ಜವಾಬ್ದಾರಿ ತೆಗೆದುಕೊಂಡು ಅವರೆಲ್ರಿಗೂ ನ್ಯಾಯ ಕೊಡಬೇಕು. ರಿಪೋರ್ಟ್ ಬಂದ ಮೇಲೆ ಮತ್ತೆ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡೋಣ ಮತ್ತು ಏನೇ ಇರಲಿ ಒಗ್ಗಟ್ಟಾಗಿದ್ದು ಇದನ್ನು ಬಗೆಹರಿಸ್ಕೊಳ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ ಇದೆ.
ಇನ್ನು ಇಂದು ಗೃಹ ಸಚಿವರ ಮನೆಯಲ್ಲಿ ನಡೆದ ಸಭೆ ಅಪೂರ್ಣವಾಗಿ ಮುಕ್ತಾಯಗೊಂಡಿದೆ. ನಿರ್ದಿಷ್ಟವಾಗಿ ಯಾವುದೇ ತೀರ್ಮಾನ ಇಂದಿನ ಸಭೆಯಲ್ಲಿ ಆಗಿಲ್ಲ. ಒಟ್ನಲ್ಲಿ ಇವತ್ತು ಪರಮೇಶ್ವರ್ ಒಳ ಮೀಸಲಾತಿ ಗೊಂದಲ ಪರಿಹರಿಸುವ ನಿಟ್ಟಿನಲ್ಲಿ ಸಮುದಾಯದ ಸಚಿವರು, ಶಾಸಕರ ಸಭೆ ನಡೆಸಿದ್ರು. ನಾಗಮೋಹನ್ ದಾಸ್ ವರದಿ ಸಲ್ಲಿಸಿದ ನಂತರ ಸಮುದಾಯಗಳಲ್ಲಿ ಏಳಬಹುದಾದ ಗೊಂದಲಗಳನ್ನ ಸರಿಪಡಿಸುವ ಬಗ್ಗೆ ಚರ್ಚೆಯಾಯಿತು. ಆದರೆ ಇದೇ ವೇಳೆ ದಲಿತ ಸಿಎಂ ಕೂಗಿನ ವಿಚಾರವಾಗಿಯೂ ಮಾತುಕತೆಯಾಯಿತು. ಸಿಎಂ ಬದಲಾವಣೆ ಮಾಡುವ ಸನ್ನಿವೇಶ ಎದುರಾದ್ರೆ ಎಲ್ಲರೂ ಒಟ್ಟಾಗಿ ನಿಲ್ಲಬೇಕು ಅಂತ ಪರಮೇಶ್ವರ್ ಮನವಿ ಮಾಡಿದ್ರು. Bureau, Zee Kannada News, Bengaluru.